ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಶಿಲ್ಪ. ಏನಿದೆ ಇವತ್ತಿನ ಹೆಡ್ಲೈನ್ಸ್ ನೋಡೋಣ ಬನ್ನಿ. ರಾಜ್ಯದ ಮುಖ್ಯಮಂತ್ರಿ ಪ್ಯಾಕೇಜ್ನಲ್ಲಿ ಮೀನುಗಾರರ ಕಡೆಗಣನೆ, ಕಡಲ ಮಕ್ಕಳ ಕಡೆಗಣಿಸಿದ್ದಕ್ಕೆ ಕರಾವಳಿಯಲ್ಲಿ ಅಸಮಾಧಾನ. ಪರಿಷ್ಕೃತ ಪ್ಯಾಕೇಜ್ನಲ್ಲಿ ಮೀನುಗಾರರ ನೆರವಿಗೆ ಆಗ್ರಹ. ಕರಾವಳಿ ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ವ್ಯಾಪಕ ಆಕ್ರೋಶ. ಹೋಮ್ ಐಸೋಲೇಷನ್ನಲ್ಲಿದ್ದವರ ಔಷಧ ಕೊರತೆ ನಿವಾರಣೆ. ಜಿಲ್ಲೆಯಲ್ಲಿ ಇನ್ನೆರಡು ದಿನಗಳಲ್ಲಿ ಕೋವಿಡ್ ಮಿತ್ರ ಆರಂಭ. ಮೈಸೂರು ಕ್ರಮ ಅನುಸರಿಸಲು ಮುಂದಾದ ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್ ಸಿಇಒ ಪ್ರಿಯಾಂಗರಿಂದ ಸೂಕ್ತ ಕ್ರಮ. ಕೊರೋನಾ ಕಣ್ಣಿಗೆ ಕಂಡರೆ ಕಾಂಗ್ರೆಸ್ ಕಣ್ಣಿಗೆ ಕಾಣದ ವೈರಸ್. ಕಾಂಗ್ರೆಸ್ನಲ್ಲಿ ರಾಹುಲ್ ಗಾಂಧಿ ರಾಣಿಜೇನು ಇದ್ದಂತೆ. ಸಂಕಷ್ಟ ಕಾಲದಲ್ಲಿ ಕಾಂಗ್ರೆಸ್ನ ಟೂಲ್ ಕಿಟ್ ಹಗರಣ. ಜಿಲ್ಲಾ ಬಿಜೆಪಿ ವಕ್ತಾರ ನಾಗರಾಜ್ ನಾಯಕ್ ಕಟು ಟೀಕೆ. ಕುಟುಂಬಕ್ಕೆ ಕುಟುಂಬವೇ ಕೊರೋನಾ ಗೆದ್ದ ಕತೆ. ಕೊರೋನಾ ಗೆದ್ದ ಸಿದ್ದಾಪುರದ ಹುತ್ಗಾರ್ ಕುಟುಂಬ. ಮದುವೆ ಸಂಭ್ರಮದಲ್ಲಿದ್ದವರಿಗೆ ಕಾಡಿದ ಕೋವಿಡ್ ಆಘಾತ. ಹುತ್ಗಾರದ ದತ್ತಾತ್ರೇಯ ಗೌಡ ಕುಟುಂಬವೀಗ ಗುಣಮುಖ. ಕೊರೋನಾ ವಾರಿಯರ್ಗಳಿಗೆ ನೆರವಾದ ದೇಶಪಾಂಡೆ. ಸೋಂಕಿತರಿಗಾಗಿ ಅವಶ್ಯ ಜೀವರಕ್ಷಕ ವಸ್ತುಗಳ ಕೊಡುಗೆ. ಜಿಲ್ಲೆಗೆ ಅಗತ್ಯ ಆಕ್ಸಿಜನ್ ಸಿಲಿಂಡರ್ ನೀಡಲು ಕ್ರಮ. ದೇಶಪಾಂಡೆ ಟ್ರಸ್ಟ್ನಿಂದ ಮಾನವೀಯ ನೆರವು. ಅರಿವಿಲ್ಲದೆ ಶೇಂಗಾ ಬೀಜ ತಿಂದು ಮಗು ಸಾವು. ಗಂಟಲಲ್ಲಿ ಬೀಜ ಸಿಲುಕಿ ಪ್ರಾಣಕ್ಕೆ ಕಂಟಕ. ಬದುಕಿಸಲು ಪ್ರಯತ್ನ ಪಟ್ಟರೂ ಉಳಿಯದ ಉಸಿರು. ಯಲ್ಲಾಪುರ ಗಣಪತಿ ಗಲ್ಲಿಯಲ್ಲಿ ಪುಟ್ಟ ಕಂದನ ಸಾವು. ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪ ಬುಧವಾರ ಘೋಷಣೆ ಮಾಡಿರುವ ಪ್ಯಾಕೇಜ್ನಲ್ಲಿ ಮೀನುಗಾರ ಸಮುದಾಯವನ್ನು ಕಡೆಗಣಿಸಿರುವ ಬಗ್ಗೆ ವ್ಯಾಪಕ ಅಸಮಾಧಾನ ವ್ಯಕ್ತವಾಗುತ್ತಿದೆ. ಎಲ್ಲಾ ವರ್ಗಗಳಿಗೆ ಮಣೆ ಹಾಕಿರುವ ಮುಖ್ಯಮಂತ್ರಿ ಕಡಲ ಮಕ್ಕಳನ್ನು ಕಡೆಗಣಿಸಿದ್ದು, ಪ್ಯಾಕೇಜ್ ಪರಿಷ್ಕರಿಸಿ ಮೀನುಗಾರರಿಗೂ ಆದ್ಯತೆ ನೀಡಬೇಕೆನ್ನುವ ಆಗ್ರಹ ಕೇಳಿಬಂದಿದೆ.
ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಬುಧವಾರ ಘೋಷಣೆ ಮಾಡಿರುವ ಪ್ಯಾಕೇಜ್ನಲ್ಲಿ ಮೀನುಗಾರ ಸಮುದಾಯವನ್ನು ಕಡೆಗಣಿಸಿರುವ ಬಗ್ಗೆ ವ್ಯಾಪಕ ಅಸಮಾಧಾನ ವ್ಯಕ್ತವಾಗುತ್ತಿದೆ. ಎಲ್ಲ ವರ್ಗಗಳಿಗೆ ಮಣೆ ಹಾಕಿರುವ ಮುಖ್ಯಮಂತ್ರಿಗಳು ಕಡಲ ಮಕ್ಕಳನ್ನು ಕಡೆಗಣಿಸಿದ್ದು, ಪ್ಯಾಕೇಜ್ ಪರಿಷ್ಕರಿಸಿ ಮೀನುಗಾರರಿಗೂ ಆದ್ಯತೆ ನೀಡಬೇಕೆನ್ನುವ ಆಗ್ರಹ ಕೇಳಿಬಂದಿದೆ. ರಾಜ್ಯದ ಕರಾವಳಿಯಲ್ಲಿ ಮೀನುಗಾರರು ಬಹುದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಆದರೆ ಸರ್ಕಾರದ ಯಾವುದೇ ಯೋಜನೆ ಬಂದಾಗ ಅವರನ್ನು ಕಡೆಗಣಿಸುವುದು ಮಾತ್ರ ಮುಂದುವರೆದಿದೆ. ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕೋವಿಡ್ ಸಂಕಷ್ಟ ಕಾಲದಲ್ಲಿ ಬುಧವಾರ ಸಂತ್ರಸ್ತರಾಗುವ ಸಮುದಾಯಕ್ಕೆ ಪ್ಯಾಕೇಜ್ ಘೋಷಣೆ ಮೂಲಕ ಸಾಂತ್ವನ ಹೇಳಲು ಮುಂದಾಗಿದ್ದಾರೆ. ಎಲ್ಲಾ ಸಮುದಾಯಗಳಿಗೂ ಇಲ್ಲಿ ಆದ್ಯತೆಯನ್ನು ನೀಡಲಾಗಿದೆ. ಆದರೆ ಮೀನುಗಾರರನ್ನು ಮಾತ್ರ ಕಡೆಗಣಿಸಲಾಗಿದೆ. ಕಳೆದ ಸಲ ಕೋವಿಡ್ ಸಂದರ್ಭದ ಪ್ಯಾಕೇಜ್ನಲ್ಲೂ ಮೀನುಗಾರರನ್ನು ನಿರ್ಲಕ್ಷಿಸಲಾಗಿತ್ತು. ಕೊನೆಗೆ ಸಾಕಷ್ಟು ಆಗ್ರಹ ಮಾಡಿದ ಮೇಲೆ ಪ್ಯಾಕೇಜ್ ಭರವಸೆ ನೀಡಿ ಕೊನೆಗೆ ಕೈತೊಳೆದುಕೊಳ್ಳಲಾಗಿತ್ತು. ಈ ಬಾರಿಯೂ ಸರ್ಕಾರ ಅದನ್ನೇ ಮಾಡಿದೆ. ಕರಾವಳಿಯಲ್ಲಿ ಪ್ರಬಲ ಮೀನುಗಾರ ಸಮುದಾಯವನ್ನು ನಿರ್ಲಕ್ಷಿಸಲು ಇಲ್ಲಿನ ಜನಪ್ರತಿನಿಧಿಗಳ ಮತ್ತು ಪ್ರತಿನಿಧಿಸುವ ಮಂತ್ರಿಗಳ ನಿರಾಸಕ್ತಿಯೇ ಕಾರಣವೆನ್ನುವುದು ಮೀನುಗಾರರ ಆಕ್ಷೇಪವಾಗಿದೆ.
ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಕೊರೋನಾ ನಿಮಿತ್ತ ಇವತ್ತು ಪ್ಯಾಕೇಜ್ ಘೋಷಣೆ ಮಾಡಿದ್ದಾರೆ. ಎಲ್ಲ ಸಮಾಜಕ್ಕೆ ಪ್ರೋತ್ಸಾಹಧನ ನೀಡಿದ್ದಾರೆ. ಮೀನುಗಾರ ಸಮಾಜವನ್ನು ಕಡೆಗಣಿಸ್ತಿದೆ. ಹಿಂದಿನ ವರ್ಷವೂ ಇದೇ ರೀತಿಯಲ್ಲಿ ಕಡೆಗಣಿಸ್ತಿದೆ. ಇದು ಖಂಡನೆ ಮಾಡ್ತೇನೆ. ಪರಿಶಿಷ್ಟ ಆದೇಶದಲ್ಲಿ ಪ್ಯಾಕೇಜ್ ಘೋಷಣೆ ಮಾಡಬೇಕಾಗಿ ಒತ್ತಾಯ ಮಾಡ್ತೇವೆ.
ಇನ್ನು ಕರಾವಳಿಯಲ್ಲಿ ಒಟ್ಟು 9 ಶಾಸಕರು ಪ್ರತಿನಿಧಿಸುತ್ತಿದ್ದಾರೆ. ಮೀನುಗಾರ ಸಮುದಾಯದ ಶಾಸಕರು ಇದ್ದಾರೆ. ಆದರೆ ಅವರಿಗಾಗಲಿ ಇಲ್ಲವೇ ಸರ್ಕಾರಕ್ಕಾಗಲಿ ಮೀನುಗಾರರ ಸಂಕಷ್ಟದ ಬಗ್ಗೆ ಮಾಹಿತಿಯೇ ಇಲ್ಲವೇ ಎಂದು ಮೀನುಗಾರರು ಪ್ರಶ್ನಿಸುತ್ತಿದ್ದಾರೆ. ರಾಜ್ಯ ಸರ್ಕಾರ ಮೀನೋದ್ಯಮದಿಂದ ವಾರ್ಷಿಕವಾಗಿ ಕೋಟಿಗಟ್ಟಲೆ ಆದಾಯ ಪಡೆಯುತ್ತದೆ. 1250 ಕೋಟಿ ರೂಪಾಯಿ ಪ್ಯಾಕೇಜ್ ಘೋಷಣೆ ಮಾಡಿರುವ ಸರ್ಕಾರ ಮೀನುಗಾರರ ಸಂಕಷ್ಟ ಮರೆತಿದ್ದೇಕೆ ಎಂದು ಕಡಲ ಮಕ್ಕಳು ಪ್ರಶ್ನಿಸಿದ್ದಾರೆ. ಮೀನಿಗೆ ಬೆಂಬಲ ಬೆಲೆ ಕೇಳಿಲ್ಲ, ಸಾಲ ಮನ್ನಾನು ಮಾಡಿಲ್ಲ. ಈಗ ಪ್ಯಾಕೇಜ್ ಘೋಷಣೆಯಲ್ಲಿ ಮೀನುಗಾರ ಸಮುದಾಯವನ್ನು ಸರ್ಕಾರ ಪದೇ ಪದೇ ಮರೆಯುತ್ತಿರುವುದು ವಿಷಾದಕರ ಎನ್ನುವ ಅಭಿಪ್ರಾಯ ಮೀನುಗಾರ ಸಮುದಾಯದ ನಾಯಕರು ವ್ಯಕ್ತಪಡಿಸುತ್ತಿದ್ದಾರೆ.
ದೊಡ್ಡ ಸಮುದಾಯ ಇರುವಂತ ಇವತ್ತು ಮೀನುಗಾರರ ಹೆಸರನ್ನ ಆ ಪ್ಯಾಕೇಜಿನಲ್ಲಿ ಬಳಸಿಲ್ಲ. ಆದ್ದರಿಂದ ಮುಖ್ಯಮಂತ್ರಿಗಳಲ್ಲಿ ವಿನಂತಿಸಿಕೊಳ್ಳುವುದಿಷ್ಟೇ, ತತ್ಕ್ಷಣವಾಗಿ ಏನು ಬಿಟ್ಟು ಹೋದಂತ ಏನು ಮೀನುಗಾರರ ಸಮುದಾಯದ ಹೆಸರನ್ನ ತತ್ಕ್ಷಣವಾಗಿ 2 ವರ್ಷಗಳಿಂದಲೂ ಕೂಡ ಕರ್ನಾಟಕ ರಾಜ್ಯದ ಮೀನುಗಾರರು ಇವತ್ತು ಚಂಡಮಾರುತ, ಇವತ್ತು ಮಹಾಮಾರಿಯಾದಂಥ ಕೊರೋನಾದಿಂದ ಇವತ್ತು ಮೀನುಗಾರಿಕೆಯನ್ನು ನಡೆಸಿದೆ, ಅವರ ಬದುಕು ತತ್ತರಿಸ್ತಾ ಇದೆ. ಆದ್ದರಿಂದ ದಯವಿಟ್ಟು ಅವರ ಹೆಸರನ್ನ ಪ್ಯಾಕೇಜಿನೆಲ್ಲ ಬಳಸಿ ಅವರಿಗೆ ಮಾಡಿದಂಥ ಸಾಲದ ಬಡ್ಡಿಯನ್ನ ಕೂಡ ಮನ್ನಾ ಮಾಡಿ ಅವರಿಗೆ ಬದುಕಲು ಏನು ಪ್ಯಾಕೇಜ್ ಘೋಷಣೆ ಮಾಡಿದ್ರು ಅದಕ್ಕೆ 2 ವರ್ಷಗಳಿಂದ ಏನು ಅವರು ತೊಂದರೆಯಲ್ಲಿದ್ದಾರೆ ಅವರಿಗೂ ಪ್ಯಾಕೇಜನ್ನು ಘೋಷಣೆ ಮಾಡುವಂತೆ ರಾಜ್ಯದ ಮೀನುಗಾರರ ಪರವಾಗಿ ವಿನಂತಿಸುತ್ತೇನೆ.
ಇನ್ನು ಮುಖ್ಯಮಂತ್ರಿಗಳು ಪ್ಯಾಕೇಜ್ ಪರಿಷ್ಕರಿಸಬೇಕು. ಮೀನುಗಾರ ಸಮುದಾಯ ಮೀನಿನ ಕ್ಷಾಮ ಮತ್ತು ವೃತ್ತಿ ಇಲ್ಲದೆ ತೊಂದರೆಯಲ್ಲಿದ್ದು, ಎಲ್ಲಾ ಸಮುದಾಯಗಳಿಗೆ ನೀಡಿದಂತೆ ಪ್ಯಾಕೇಜ್ ಘೋಷಣೆ ಮೂಲಕ ಮೀನುಗಾರರಿಗೂ ಸಾಂತ್ವನ ಹೇಳಬೇಕಿದೆ. ಇಲ್ಲವಾದಲ್ಲಿ ಮುಂದಿನ ಚುನಾವಣೆ ವೇಳೆ ಕರಾವಳಿಯಲ್ಲಿ ಮೀನುಗಾರರ ಸಮುದಾಯದ ಆಕ್ರೋಶಕ್ಕೆ ಬಿಜೆಪಿ ಒಳಗಾಗಬೇಕಾಗುತ್ತದೆ ಎನ್ನುವುದು ಮೀನುಗಾರರ ಅಭಿಪ್ರಾಯವಾಗಿದೆ.
ಕೋವಿಡ್ ನಿಯಂತ್ರಣಕ್ಕಾಗಿ ತಂದ ಕೋವಿಡ್ ಮಿತ್ರ ಯೋಜನೆಯನ್ನು ಇನ್ನೆರಡು ಮೂರು ದಿನಗಳಲ್ಲಿ ಜಿಲ್ಲೆಯಲ್ಲಿ ಅನುಷ್ಠಾನ ಮಾಡಲಾಗುವುದು ಎಂದು ಜಿಲ್ಲಾ ಪಂಚಾಯತಿ ಸಿಇಒ ಪ್ರಿಯಾಂಗಾ ಎಂ ಅವರು ತಿಳಿಸಿದ್ದಾರೆ. ಕೋವಿಡ್ ಮಿತ್ರ ಯೋಜನೆ ಅನುಷ್ಠಾನಕ್ಕಾಗಿ ಸೌಲಭ್ಯ ಕಲ್ಪಿಸಲು ತರಬೇತಿ ನೀಡಲು ಚಿಂತನೆ ನಡೆಸಲಾಗುತ್ತಿದ್ದು, ಇನ್ನೆರಡು ದಿನಗಳಲ್ಲಿ ಅನುಷ್ಠಾನಗೊಳಿಸಲಾಗುವುದು ಎಂದರು. ಈ ಬಗ್ಗೆ ನಮ್ಮ ಪ್ರತಿನಿಧಿ ರಾಜೇಶ್ ವೈದ್ಯರ ವರದಿ ನೋಡಿ.
ಇನ್ನು ಕೊರೋನಾ ಸೋಂಕಿತರಿಗಾಗಿ ಹೋಮ್ ಐಸೋಲೇಷನ್ನಲ್ಲಿ ಇರುವವರಿಗೆ ಔಷಧ ಸರಿಯಾಗಿ ದೊರಕುತ್ತಿಲ್ಲ. ಸೋಂಕಿತರೇ ಮೆಡಿಕಲ್ ಶಾಪ್ಗಳಿಗೆ ಬಂದು ಔಷಧ ಖರೀದಿಸುತ್ತಿದ್ದಾರೆ ಎಂದು ಸಮಸ್ಯೆ ಬಗ್ಗೆ ಮುಂಜಾವು ಡಿಜಿಟಲ್ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಗಮನ ಸೆಳೆದಾಗ ಕೋವಿಡ್ ಮಿತ್ರ ಮತ್ತು ಸಲಹಾ ಕೇಂದ್ರವನ್ನು ಪ್ರಾರಂಭಿಸಲಾಗುತ್ತಿದೆ. ಕೋವಿಡ್ ಬಗ್ಗೆ ಗೊಂದಲ, ಆತಂಕ ನಿವಾರಣೆಗೆ ಕೋವಿಡ್ ಮಿತ್ರ ನೆರವಾಗಲಿದೆ. ಈ ಕೇಂದ್ರಗಳಲ್ಲಿ ವೈದ್ಯರು, ವೈದ್ಯಕೀಯ ಸಿಬ್ಬಂದಿ, ತಂತ್ರಜ್ಞರು ಇರುತ್ತಾರೆ. ಅನಿವಾರ್ಯ ಸಂದರ್ಭಕ್ಕಾಗಿ ಆಕ್ಸಿಜನೇಟೆಡ್ ಹಾಸಿಗೆಗಳನ್ನು ಸಹ ವ್ಯವಸ್ಥೆ ಮಾಡಲಾಗಿರುತ್ತದೆ. ಕೋವಿಡ್ ಪಾಸಿಟಿವ್ ಆಗಿದೆ ಎಂಬ ಮಾಹಿತಿ ತಿಳಿಯುತ್ತಿದ್ದಂತೆ ಮುಂದೆ ಏನು, ಎಲ್ಲಿಗೆ ಹೋಗಬೇಕೆಂದು ಮಾರ್ಗದರ್ಶನ ನೀಡಲಾಗುತ್ತದೆ. ಕೆಲವರಿಗೆ ಸೋಂಕಿನ ಲಕ್ಷಣ ಇರುತ್ತದೆ, ಆದರೆ ಕೊರೋನಾ ನೆಗೆಟಿವ್ ಆಗಿರುತ್ತದೆ. ಕೆಲವರಿಗೆ ಸೋಂಕಿನ ಲಕ್ಷಣಗಳೇ ಇರುವುದಿಲ್ಲ, ಆದರೂ ಪಾಸಿಟಿವ್ ಇರುತ್ತದೆ. ಇಂಥವರೆಲ್ಲರೂ ಇಲ್ಲಿ ವೈದ್ಯರ ತಪಾಸಣೆ ಇಲ್ಲವೇ ವೈದ್ಯರ ಸಲಹೆಯನ್ನು ಪಡೆದುಕೊಳ್ಳಬಹುದು. ಕೋವಿಡ್ ಮಿತ್ರ ಕೇಂದ್ರದಲ್ಲಿ ವೈದ್ಯರು ತಪಾಸಣೆ ನಡೆಸಿ ವ್ಯಕ್ತಿಯ ಆರೋಗ್ಯ ಪರಿಸ್ಥಿತಿಗೆ ಅನುಗುಣವಾಗಿ ಮುಂದಿನ ಚಿಕಿತ್ಸೆಗೆ ಶಿಫಾರಸು ಮಾಡುತ್ತಾರೆ. ಸೋಂಕಿನ ವ್ಯಕ್ತಿ ಅದಾಗಲೇ ಗಂಭೀರ ಸ್ಥಿತಿಗೆ ಬಂದಿದ್ದರೆ ಅಲ್ಲಿಂದಲೇ ಸೂಕ್ತ ಸೌಲಭ್ಯವಿರುವ ಆಸ್ಪತ್ರೆಗೆ ಕಳುಹಿಸುತ್ತಾರೆ. ಸಾಮಾನ್ಯ ರೋಗ ಲಕ್ಷಣಗಳಿದ್ದರೆ ಅದಕ್ಕೆ ಸೂಕ್ತವಾದ ಹಾಸಿಗೆ ಸೌಲಭ್ಯವಿರುವ ಆಸ್ಪತ್ರೆಗೆ ಕಳುಹಿಸುತ್ತಾರೆ. ಯಾವುದೇ ರೋಗ ಲಕ್ಷಣ ಇಲ್ಲದಿದ್ದಲ್ಲಿ ಸೋಂಕಿತ ವ್ಯಕ್ತಿ ಇಚ್ಛೆಗೆ ಅನುಗುಣವಾಗಿ ಮನೆಯಲ್ಲಿಯೇ ಪ್ರತ್ಯೇಕವಾಗಿರಲು ಅಥವಾ ಕೋವಿಡ್ ಕೇರ್ ಸೆಂಟರ್ಗೆ ಕಳುಹಿಸಲು ಶಿಫಾರಸು ಮಾಡುತ್ತಾರೆ. ಮನೆಯಲ್ಲಿ ಪ್ರತ್ಯೇಕವಾಗಿರಲು ಇಚ್ಛಿಸುವವರಿಗೆ ಔಷಧಿಗಳನ್ನು ನೀಡಿ ನಿತ್ಯ ನಿಗಾ ವಹಿಸಲು ಕೂಡ ವ್ಯವಸ್ಥೆ ಮಾಡಲಾಗುತ್ತದೆ. ಇನ್ನು ಹೋಮ್ ಐಸೋಲೇಷನ್ನಲ್ಲಿ ಇರುವವರಿಗೆ ನೀಡಲು ನಮ್ಮಲ್ಲಿ ಅಗತ್ಯ ಔಷಧಿ ಕೊರತೆ ಇದೆ. ಈ ಬಗ್ಗೆ ಸ್ಟೇಟ್ ವೇರ್ ಹೌಸ್ ಗಮನಕ್ಕೆ ತಂದಿದ್ದೇವೆ. ನಮಗೆ ಬೇಕಾದ ಔಷಧಗಳ ಮಾಹಿತಿ ನೀಡಿ ಬೇಡಿಕೆ ಸಲ್ಲಿಸಿದ್ದೇವೆ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಮಟ್ಟದಲ್ಲಿ ಅಗತ್ಯ ಔಷಧ ಖರೀದಿಗೆ ಹಣ ನೀಡಿದ್ದೇವೆ. ಎಲ್ಲಾ ತಾಲೂಕಿಗೆ ಬೇಕಾದ ಔಷಧಗಳನ್ನು ದಾನಿಗಳಿಂದಲೂ ಸಂಗ್ರಹಿಸಿ ನೀಡುತ್ತಿದ್ದೇವೆ. ನಾವು ಖರೀದಿಸಿ ನೀಡುತ್ತಿದ್ದೇವೆ. ಆರೋಗ್ಯ ಇಲಾಖೆಯಿಂದಲೂ ಖರೀದಿಸಿ ನೀಡಲಾಗುತ್ತದೆ ಎಂದು ಮಾಹಿತಿ ನೀಡಿದರು.
ಲಕ್ಷಣ ಇದೆಯೋ ಅವ್ರ ರಿಸಲ್ಟ್ ವರೆಗೆ ಕಾಯಬೇಕಾಗಿರೋ ಅವಶ್ಯಕತೆ ಕೂಡ ಇಲ್ಲ. ನಮ್ಮಲ್ಲಿ ಈಗ ಇವತ್ತು ಸ್ವಾಬ್ ತೆಗೆದ್ರೆ ಇವತ್ತೇ ಔಷಧಿ ಕೊಟ್ಟು ಕಳಿಸ್ತಾ ಇದ್ದೀವಿ. ಜಿಂಕು ಮತ್ತು ಇವ್ರು ಏನು ಕೊಡ್ತಾ ಇದ್ದಾರೆ ವಿಟಮಿನ್ ಸಿ ಮತ್ತು ಐವರ್ಮೆಕ್ಟಿನ್, ಬೇಸಿಕ್ ಮೆಡಿಸಿನ್ಸ್ ಸಿಂಪ್ಟಮ್ಯಾಟಿಕ್ಸ್ ಇರುವ ಸಂದರ್ಭದಲ್ಲಿ. ಸೊ ಯಾರು ಹೆದರ್ಕೊಂಡು ಇಲ್ಲ ಅಂತ ಹೇಳೋ ಅವಶ್ಯಕತೆ ಇಲ್ಲ. ದಯವಿಟ್ಟು ಸಿಂಪ್ಟಮ್ಸ್ ಇದ್ರೆ ಬಂದು ತಕ್ಷಣ ಟೆಸ್ಟ್ ಮಾಡ್ಕೊಳ್ರಿ. ಟೆಸ್ಟಿಂಗ್ ಕೂಡ ನಮ್ಮ ಲ್ಯಾಬ್ದು ಈಗಾಗಲೇ 2400 + 400, 2800 ಮಟ್ಟಕ್ಕೆ ನಾವು ಟೆಸ್ಟಿಂಗ್ ಇನ್ಕ್ರೀಸ್ ಮಾಡ್ತಾ ಇದ್ವಿ. ಇದುವರೆಗೆ 2000 ಟೆಸ್ಟ್ ಮಾಡ್ತಾ ಇದ್ದೀವಿ. ಬಂದ ಸ್ವಾಬ್ಸ್ ಅನ್ನು ಕೂಡ ಟೆಸ್ಟ್ ಮಾಡಿ 24ರಿಂದ 36 ತಾಸೊಳಗೆ ರಿಸಲ್ಟ್ಸ್ ಕೊಡ್ತಾ ಇದೀವಿ. ಆ ಡೇಟಾ ಕೂಡ ನಿಮ್ಮಲ್ಲಿ ಶೇರ್ ಆಗಿದೆ, ಶೇರ್ ಮಾಡ್ತೀನಿ. ಕೆಲವು ಜಾಗದಲ್ಲಿ ರಿಸಲ್ಟ್ಸ್ ಬರ್ತಾ ಇಲ್ಲ, ಡಿಲೇ ಆಗಿದೆ ಅಂತ ಹೇಳ್ತಾ ಇದ್ದೀರಾ, ಅದನ್ನು ಕೂಡ ನಾವು ಸಾರ್ಟ್ ಔಟ್ ಮಾಡಿದ್ದೆ. ನಮ್ಮ ಜಿಲ್ಲೆದು ರಿಸಲ್ಟ್ಸ್ ನೋಡಿದ್ರೆ ನಾವು ರಾಜ್ಯದಲ್ಲೇ ಒಂದು ಟಾಪಲ್ಲಿ ಇದ್ದೀವಿ ರಿಸಲ್ಟ್ಸ್ ಕೊಡುವುದಲ್ಲಿ. ಆಲ್ಮೋಸ್ಟ್ 24 to 36 ಅವರ್ಸಲ್ಲಿ ನಾವು ರಿಸಲ್ಟ್ಸ್ ಕೊಡ್ತಾ ಇದ್ದೀವಿ. ಈಗ ಟೆಸ್ಟಿಂಗ್ ಅನ್ನು ಇನ್ಕ್ರೀಸ್ ಮಾಡ್ತಾ ಇದ್ದೀವಿ. Not only RT-PCR, RAT. So testing ಬಗ್ಗೆ ಯಾರು ಎದುರ್ಕೊಂಡು ಮತ್ತೆ ನಾವು ಬೇಸಿಕ್ ಮೆಡಿಸಿನ್ಸ್ ನಮ್ಮಲ್ಲಿ ಶಾರ್ಟೇಜ್ ಇತ್ತು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಶಾರ್ಟೇಜ್ ಇತ್ತು. ಇದನ್ನು ರೈಸು ಮಾಡಿದ್ದೀವಿ ನಾವು, ಸೆಂಟ್ರಲ್ ಸ್ಟೇಟ್ ವೇರ್ ಹೌಸ್ಗೂ ರೈಸ್ ಮಾಡಿದ್ದೀವಿ. ನಮ್ಮಲ್ಲಿ ನಮಗೆ ಈಗ ಲಾಸ್ಟ್ 8 ಡೇಸ್ ಕೇಸಸ್ಗೆ ಎಷ್ಟು ಔಷಧಿ ಬೇಕೋ ಅದು ನೆಕ್ಸ್ಟ್ 8 ಡೇಸ್ ನಮ್ಗೆ ಅಷ್ಟು ಬೇಕು. ಈಗ ನೆಕ್ಸ್ಟ್ 8 ಡೇಸಲ್ಲಿ ನಮಗೆ ಒಂದು ಒಂದು ದಿನ ಇಷ್ಟು ಕೇಸಸ್ ಅಂತ ಬಂದ್ರೆ ಡಿಮಾಂಡ್ ಎಷ್ಟಿದೆ ಅಂತ ನಾವು ರೈಸ್ ಮಾಡಿದ್ವಿ. ಅದು ಸ್ಟೇಟ್ ವೇರ್ಹೌಸ್ಗೆ ನಾವು ಕೊಟ್ಟಿದ್ದೀವಿ. ಈಗ ಅದು ಬಿಟ್ಟು ನಾವು ಲೋಕಲಿ ಕೂಡ ಪರ್ಚೇಸ್ ಮಾಡಿದ್ವಿ. ಎಲ್ಲ PHCಗೂ ಅನ್ಟೈಡ್ ಫಂಡ್ಸ್ ಅನ್ನು ರಿಲೀಸ್ ಮಾಡಿ ಆಗಿದೆ. PHC ಹಂತದಲ್ಲೇ ಲೋಕಲ್ ಆಗಿ ಪರ್ಚೇಸ್ ಮಾಡಿ ಕೊಡಿರಿ ಅಂತ ಆಲ್ಮೋಸ್ಟ್ ಎಲ್ಲ ತಾಲೂಕಲ್ಲಿ ಅವರವರೇ ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದಾರೆ. ಈ ತರ ದಾನಿಗಳು ಕೊಡುವುದು ನಾವು ಸೆಂಟ್ರಲೈಸ್ಡ್ ಆಗಿ ಪ್ರೊಕ್ಯೂರ್ ಮಾಡಿ 50,000 ವಿಟಮಿನ್ ಸಿ, ಜಿಂಕು ಈಗಾಗಲೇ ಕೊಟ್ಟಿದ್ದೀವಿ. ನಾಳೆ ಕೂಡ ಬರ್ತಾ ಇದೆ. ಹೊರಗಿಂದ ಜಿಲ್ಲೆಯಿಂದನೇ ಪರ್ಚೇಸ್ ಮಾಡ್ತಾ ಇದ್ರು. ಹೆಲ್ತ್ ಡಿಪಾರ್ಟ್ಮೆಂಟ್ ಇಂದ ನಾವು ಪರ್ಚೇಸ್ ಮಾಡಿ ನಾಳೆ ಬೆಳಗ್ಗೆ ಬರ್ತಾ ಇದೆ, ಅದನ್ನು ಕೂಡ ಕೊಡ್ತಾ ಇದ್ದೀವಿ. ಸೊ ಈಗಾಗಲೇ ಪಾಸಿಟಿವ್ ಪೇಷಂಟ್ಸ್ ಕೊಡುವುದಲ್ಲಿ ಏನು ಸಮಸ್ಯೆ ಆಗ್ತಾ ಇಲ್ಲ, ಅವ್ರಿಗೆ ಖಂಡಿತ ಕೊಡ್ತಾ ಇದ್ದೀವಿ. ಬಟ್ ಸಿಂಪ್ಟಮ್ಯಾಟಿಕ್ಸ್ ಅಂಡ್ ಮನೆ ಮನೆಗೇನೆ ಔಷಧಿ ಕೊಡುವುದನ್ನು ಕೊಡಬೇಕಂದ್ರೆ ನಮ್ಗೆ ಡಿಮಾಂಡ್ ಇಷ್ಟಿದೆ, ಇಷ್ಟು ತಗೊಂಡ್ರೆ ನಾವು ಕೊಡ್ತೀವಿ. ಅದರ್ವೈಸ್ ಸಿಂಪ್ಟಮ್ಯಾಟಿಕ್ಸ್ ಪ್ಲಸ್ ಪಾಸಿಟಿವ್ ಕೇಸಸ್ಗೆ ಕೊಡ್ತಾ ಇದ್ವಿ, ಈಗಾಗಲೇ ಕೊಡ್ತಾ ಇದ್ವಿ.
ಆಸ್ಪತ್ರೆಗಳಲ್ಲಿ ಬಿಸಿ ನೀರಿನ ವ್ಯವಸ್ಥೆ ಆಗ್ತಾ ಇಲ್ಲ ಅಂತ.
ಇನ್ನು ಕೋವಿಡ್ ಪರೀಕ್ಷೆ ವರದಿಯ ಫಲಿತಾಂಶ ಸಂಬಂಧಿಸಿದಂತೆ ಸ್ವಾಬ್ ಟೆಸ್ಟ್ನಲ್ಲಿ ವಿಳಂಬವಾಗುತ್ತಿಲ್ಲ. ಫಲಿತಾಂಶವನ್ನು ಐಸಿಎಂಆರ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತಿದೆ. ಅಲ್ಲಿಂದ ಸ್ವಯಂಚಾಲಿತವಾಗಿ ಸಂದೇಶ ಪರೀಕ್ಷೆ ಮಾಡಿಸಿಕೊಂಡವರ ಮೊಬೈಲ್ ನಂಬರ್ಗೆ ಹೋಗುತ್ತದೆ. ಈ ಸಂದೇಶಗಳ ಮೇಲೆ ನಮಗೆ ನಿಯಂತ್ರಣವಿಲ್ಲ. ಇಲ್ಲಿ ಸಮಸ್ಯೆ ಇರುವುದು ನಮ್ಮ ಗಮನಕ್ಕೆ ಬಂದಿದೆ. ಈ ಬಗ್ಗೆ ಸಂಬಂಧಿಸಿದವರ ಗಮನಕ್ಕೂ ತಂದಿದ್ದೇವೆ. ಕಾರವಾರದ ಕಿಮ್ಸ್ ಪ್ರಯೋಗಾಲಯದಲ್ಲಿ ಸದ್ಯಕ್ಕೆ ಪ್ರತಿದಿನ 2000 ಸ್ವಾಬ್ ಟೆಸ್ಟ್ ನಡೆಸಲಾಗುತ್ತಿದೆ. ಇದನ್ನು 2800ಕ್ಕೆ ಏರಿಕೆ ಮಾಡಲು ಸೂಚಿಸಲಾಗಿದೆ. ಸ್ವಾಬ್ ಟೆಸ್ಟ್ ಫಲಿತಾಂಶ ಬೇಗನೆ ನೀಡುವುದರಲ್ಲಿ ನಾವು ರಾಜ್ಯದಲ್ಲಿಯೇ ಮೊದಲ ಸ್ಥಾನದಲ್ಲಿದ್ದೇವೆ ಎಂದು ತಿಳಿಸಿದರು.
ನಮ್ಮ ಹತ್ರನೂ ಡೇಟಾ ಇದೆ. ನಾನು ನನ್ನ ಡೇಟಾನೋ ಅಥವಾ ನಮ್ಮ ಲ್ಯಾಬ್ ಸಾರಿ ಇವರಿಂದ ಮ್ಯಾನ್ಯುವಲ್ ಡೇಟಾನು ಹೇಳ್ತಾ ಇಲ್ಲ, ಪೋರ್ಟಲ್ನಲ್ಲಿ ಆನ್ಲೈನ್ ಡೇಟಾನೇ ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮಲ್ಲಿ 27,000 ಸ್ವಾಬ್ಸ್ ಈಗಾಗಲೇ ಎಲ್ಲ 15 ಡೇಸಲ್ಲಿ ಕಲೆಕ್ಟ್ ಮಾಡಿ ಟೆಸ್ಟ್ ಮಾಡಿ, ಅದರಲ್ಲಿ 19,000 within one day we have given the result swab collect ಮಾಡಿದ್ದಿಂದ. So ಇದು ನಾನು ಅವರು ತಗೊಂಡಿದ್ದಾರೆ ಮ್ಯಾನ್ಯುವಲ್ ಆಗಿ ಅವ್ರು ಬರೆದು ಕೊಟ್ಟಿರುವ ಡೇಟಾನು ಅಥವಾ ಲ್ಯಾಬಲ್ಲಿ ಬರೆದು ಕೊಟ್ಟಿರುವ ಡೇಟಾನಲ್ಲ, ಆನ್ಲೈನ್ ಅಲ್ಲಿ ಅವಾಗ ಯಾವಾಗ ಎಂಟ್ರಿ ಮಾಡಿದ್ದಾರೆ, ಇಲ್ಲಿ ಯಾವಾಗ CMR portal ಅಲ್ಲೇ ಮ್ಯಾನ್ಯುವಲ್ ಆಟೋಮೆಟಿಕ್ ಆಗಿ ಮೆಸೇಜ್ ಜನರೇಟ್ ಆಗಿ ಹೋಗುತ್ತೆ. ನಮ್ಮಲ್ಲಿ ನಾವು ಕೂತ್ಕೊಂಡು ಮೆಸೇಜ್ ಕಳಿಸೋದಿಲ್ಲ ಅವಾಗ, because ಅದು ನಮ್ಮಲ್ಲಿ ನಾವು ಮನೆ ಮನೆಗೆ ಕಳಿಸೋದು ಅಥವಾ ನಾವು ಕೂತ್ಕೊಂಡು ಟೈಪ್ ಮಾಡುವ ಮೆಸೇಜ್ ಇಲ್ಲ. ಅದು ನಾವು ಲ್ಯಾಬ್ ಇಂದ ಯಾವಾಗ ರಿಸಲ್ಟ್ ಅಪ್ಲೋಡ್ ಆಗುತ್ತೆ ತಕ್ಷಣ ಅಲ್ಲಿಂದ ವಾರ್ ರೂಮ್ ಇಂದ ರಿಸಲ್ಟ್ ಮೆಸೇಜ್ ಅವರು ಆಟೋಮೆಟಿಕ್ ಅವ್ರು ಏನ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಕೊಟ್ಟಿದ್ದಾರೋ ಅದು ಹೋಗುವ ಇದು ಮಾಡ್ತಾ ಇದ್ದಾರೆ. ಅಲ್ಲಿಂದ ನಾವು ಮ್ಯಾನ್ಯುವಲ್ ಆಗಿ ಕೂಡ ನಾವು ಎಲ್ಲ ಡೇಟಾವನ್ನು PHC wise ಕಳಿಸ್ತಾ ಇದೀವಿ, ಪ್ರತಿದಿನ ಕಳಿಸ್ತಾ ಇದೀವಿ. ಸೊ ನಾವು we are not having any control over the messages, but ನಾವು ಎಲ್ಲ ಪ್ರತಿ ಇವತ್ತು 2000 ಸ್ವಾಬ್ಸ್ ನಾವು ಟೆಸ್ಟ್ ಮಾಡಿದೀವಿ. ತಕ್ಷಣ ನಾನು ಅಪ್ಲೋಡ್ ಮಾಡ್ತೀನಿ, there is zero delay, ನೀವು ಕೂಡ ಚೆಕ್ ಮಾಡಬಹುದು. ಅದನ್ನು ಅಪ್ಲೋಡ್ ಮಾಡಿನ ತಕ್ಷಣ ಅವ್ರಿಗೆ ಮೆಸೇಜ್ ಹೋಗ್ಬೇಕು. ಅಂಡ್ ನಾವು ಮ್ಯಾನ್ಯುವಲ್ ಆಗಿ ಆ ಡೇಟಾನ ರಿಸೀವ್ ಮಾಡಿ PHCಗೂ ಕೊಡ್ತಾ ಇದೀವಿ.
ಕಣ್ಣಿಗೆ ಕಾಣದ ವೈರಸ್ ಕೋವಿಡ್, ಕಣ್ಣಿಗೆ ಕಾಣುವ ವೈರಸ್ ಕಾಂಗ್ರೆಸ್. ಕಾಂಗ್ರೆಸ್ನ ರಾಣಿ ಜೇನು ರಾಹುಲ್. ಈ ದೇಶದಲ್ಲಿ ರಾಹುಲ್ ಬಚಾವಾದರೆ ಸಾಕು, ಕಾಂಗ್ರೆಸ್ ಬಚಾವಾದರೆ ಸಾಕು ಎಂಬ ಭಾವನೆ ಕಾಂಗ್ರೆಸ್ಸಿಗರಲ್ಲಿದೆ ಎಂದು ಬಿಜೆಪಿ ಜಿಲ್ಲಾ ವಕ್ತಾರ ನ್ಯಾಯವಾದಿ ನಾಗರಾಜ್ ನಾಯಕ್ ಟೀಕಿಸಿದ್ದಾರೆ.
ಕಾರವಾರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ಜಿಲ್ಲಾ ವಕ್ತಾರ ಹಾಗೂ ಉಪಾಧ್ಯಕ್ಷರಾಗಿರುವ ನಾಗರಾಜ್ ನಾಯಕ್, ಕೋವಿಡ್ ಸಂಕಷ್ಟದ ಸಂದರ್ಭದಲ್ಲಿ ಕಾಂಗ್ರೆಸ್ನ ಟೂಲ್ ಕಿಟ್ ಬಹಿರಂಗಗೊಂಡಿರುವುದು ಕಳವಳಕಾರಿಯಾಗಿದೆ. ಸರ್ಕಾರದ ಜೊತೆ ಕೈಜೋಡಿಸಿ ಹೋರಾಟ ಮಾಡುವ ಬದಲು ಕಾಂಗ್ರೆಸ್ ಅಪಪ್ರಚಾರದ ಮಾರ್ಗ ಹಿಡಿದಿದೆ. ಅಜ್ಜಿಯ ಚಿತೆ ಉರಿಯುತ್ತಿದ್ದರೆ ಅದರ ಉರಿಯಲ್ಲಿ ಬೀಡಿ ಹಚ್ಚಿಕೊಳ್ಳುವಂತಹ ತೆವಲು ಕಾಂಗ್ರೆಸ್ ಪಕ್ಷದ್ದು. ಇಡೀ ದೇಶ ಕೋವಿಡ್ ಸಂಕಷ್ಟದಲ್ಲಿ ನಲುಗಿ ಹೋಗಿರುವ ಸಂದರ್ಭದಲ್ಲಿ ಕಾಂಗ್ರೆಸ್ ಕೋವಿಡ್ ಟೂಲ್ ಕಿಟ್ ಮೂಲಕ ಜಗತ್ತಿನಲ್ಲಿ ಭಾರತದ ಹೆಸರು ಕೆಡಿಸಲು ಮುಂದಾಗಿದೆ. ಕಾಂಗ್ರೆಸ್ ಟೂಲ್ ಕಿಟ್ನಿಂದ ನಾವೆಲ್ಲ ಭಯಭೀತರಾಗಿದ್ದೇವೆ. ರಾಹುಲ್ ಗಾಂಧಿಯ ಟೂಲ್ ಕಿಟ್ ಕಾಂಗ್ರೆಸ್ನವರು ಜಾರಿಗೊಳಿಸಿದರೆ ದೇಶದಲ್ಲಿ ಅಭದ್ರತೆ ಉಂಟಾಗಲಿದೆ. ಅಲ್ಲದೆ ಮಾಜಿ ಶಾಸಕ ಸತೀಶ್ ಸೈಲ್ ಆಕ್ಸಿಜನ್ ಘಟಕ ಮಾಡುವ ಬಗ್ಗೆ ಹೇಳಿಕೆ ನೀಡಿದ್ದಾರೆ. ಈ ಸದುದ್ದೇಶ ಒಳ್ಳೆಯದೇ, ಇದನ್ನು ಸ್ವಾಗತಿಸುತ್ತೇನೆ. ಮಾಡಿದರೆ ಒಳ್ಳೆಯದೇ. ಆದರೆ ಜಿಲ್ಲೆಯಲ್ಲಿ ಸಹಾಯವಾಣಿ ಮಾಡಿದ್ದೇವೆ ಎಂದು ಕಾಂಗ್ರೆಸ್ನವರು ಹೇಳುತ್ತಾರೆ. ಸಹಾಯವಾಣಿ ಮೂಲಕ ಏನು ಮಾಡಿದಿರಿ? ಸಹಾಯವಾಣಿ ಮೂಲಕ ಎಷ್ಟು ಶವಗಳ ಅಂತ್ಯ ಸಂಸ್ಕಾರ ಮಾಡಿದಿರಿ? ಎಷ್ಟು ಜನರಿಗೆ ಆಹಾರ ಔಷಧ ನೀಡಿದಿರಿ? ಸರ್ಕಾರಕ್ಕೆ ಹೇಗೆ ಹೆಗಲು ನೀಡಿದಿರಿ ಎಂದು ಜಿಲ್ಲಾ ಕಾಂಗ್ರೆಸ್ನವರು ಶ್ವೇತಪತ್ರ ಹೊರಡಿಸಲಿ. ಸುಮ್ಮನೆ ಪ್ರಚಾರಕ್ಕೆ ಸಹಾಯವಾಣಿ ಅವಶ್ಯಕತೆ ಇಲ್ಲ ಎಂದು ತಿಳಿಸಿದರು.
ದೇಶದ ಇಂಥ ಸಂಕಷ್ಟದ ಸಂದರ್ಭದಲ್ಲಿ ನೀವು ಅದು ಯಾರೋ ಹೇಳಿದ್ರು ಗ್ರಾಮ್ಯ ಶಬ್ದದಲ್ಲಿ, ಈ ಮಾತನ್ನ ಈ ವೇದಿಕೆ ಮುಖಾಂತರ ಎಷ್ಟರ ಮಟ್ಟಿಗೆ ಹೇಳೋದು ಅಂತ ನನಗೆ ಅನಿಸ್ತಾ ಇಲ್ಲ. ಅಜ್ಜಿ ಚಿತೆ ಹೊಡಿತಾ ಇದೆ, ಅಲ್ಲಿ ಬೀಡಿ ಹಿಡಿಸ್ಕೊಳ್ಳುವಂತ ತೆವಲು. ಇಡೀ ದೇಶದಲ್ಲಿ ಕಷ್ಟ ಇದೆ. ಇಂಥ ಸಂದರ್ಭದಲ್ಲಿ ಆ ಫೋಟೋಗಳನ್ನ ತೋರಿಸಿ ಈ ರೀತಿ ಒಂದು ಕುತಂತ್ರವನ್ನು ಹೆಣೆದು ಈ ದೇಶವನ್ನು ಎಲ್ಲಿ ಮುಟ್ಟಿಸ್ಬೇಕಂತ ಮಾಡಿದ್ದೀರಿ. ಯಾವ ಹಂತಕ್ಕೆ ಬಂದಿದೆ ಎನ್ನುವುದನ್ನ ನಾವು ಹೇಳಿದ್ರೆ ತಪ್ಪೇನಿಲ್ಲ ಅಂತ ಅನಿಸ್ತದೆ. ಒಂದು ವೇಳೆ ಸತೀಶ್ ಸೈಲ್ ಅವರಿಗೆ ಆ ರೀತಿ ಆಮ್ಲಜನಕದ ಘಟಕವನ್ನ ಮಾಡುವಂತ ಸದುದ್ದೇಶ ಇದ್ರೆ ಒಳ್ಳೆಯದೇ. ಅವರು ಮಾಡಿದ್ರೆ ಆ ಕಾರ್ಯವನ್ನು ಖಂಡಿತವಾಗಿ ನಾನು ಸ್ವಾಗತಿಸ್ತೇನೆ, ಅದಾಗಬೇಕು, ಆಗಲಿ ಅದು. ಆದ್ರೆ ನಿಮ್ಮ ಸಹಾಯವಾಣಿ ಅಂತ ಏನು ಮಾಡ್ಕೊಂಡಿದ್ರಿ, ಸುಮಾರಷ್ಟು ಅಂಕೋಲದಲ್ಲಾದ್ರೆ ಇವ್ರಿಗೆ ಫೋನ್ ಮಾಡಿ, ಕುಮಟಾದಲ್ಲಾದ್ರೆ ಅವ್ರಿಗೆ ಮಾಡಿ, ಹೊನ್ನಾವರದಲ್ಲಾದ್ರೆ ಇವ್ರಿಗೆ ಮಾಡಿ, ಮತ್ತೆ ಏನೇನೋ ಸಹಾಯ ಮಾಡ್ತೀವಿ ನಾವು, ಬೆಡ್ಗಳನ್ನ ಒದಗಿಸ್ತೀವಿ, ಇನ್ನೇನೇನೋ ಮಾಡ್ತೀವಿ. ಅವರ ಸಹಾಯವಾಣಿಯ ಚಿತ್ರಣಗಳೆಲ್ಲ ನಮ್ಮಲ್ಲಿ ಬಂದಿದ್ದಾವೆ. ಆದ್ರೆ ಎಲ್ಲಾಯ್ತು? ನೀವು ಅಂಕೆ ಸಂಖ್ಯೆಗಳನ್ನ ಒದಗಿಸಬಲ್ಲರಾ? ನಿಮ್ಮಿಂದ ಎಷ್ಟು ಕೋವಿಡ್ ಅನಾಥ ಶವಗಳ ದಹನ ಆಯ್ತು, ಎಷ್ಟೊಂದು ಜನರಿಗೆ ನೀವು ಆಹಾರ ಕಿಟ್ಗಳನ್ನು ಅಥವಾ ಇನ್ನಿತರ ವಸ್ತುಗಳನ್ನ ನೀವು ಕೊಟ್ರಿ, ಏನೇನು ಸಹಾಯಕ ಆಯ್ತು, ಸರ್ಕಾರಕ್ಕೆ ಪೂರಕವಾಗುವ ಹಾಗೆ ಏನೇನು ಹೆಗಲು ಕೊಟ್ರಿ ನೀವು, ಎಲ್ಲೆಲ್ಲಿ ಕೊಟ್ರಿ ಅನ್ನುವಂಥದ್ದನ್ನ ತಾವು ದಯವಿಟ್ಟು ಕಾಂಗ್ರೆಸ್ನವರು, ಜಿಲ್ಲಾ ಕಾಂಗ್ರೆಸ್ನವರು ಅದರ ಶ್ವೇತಪತ್ರ ಮಂಡಿಸಿದ್ರೆ ಒಳ್ಳೆಯದು ಅಂತ ನನಗೆ ಅನಿಸ್ತದೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದ ಕಾರವಾರ ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಮಾತನಾಡಿ, ಕೊರೋನಾ ನಿಯಂತ್ರಣಕ್ಕೆ ಸರ್ಕಾರಕ್ಕೆ ಸಹಕಾರ ನೀಡಬೇಕು. ಸರ್ಕಾರ ನೀಡಿದ ಮಾರ್ಗಸೂಚಿಗಳನ್ನು ಪಾಲಿಸಿ, ಡಬಲ್ ಮಾಸ್ಕ್ ಧರಿಸಿ, ಮಾಸ್ಕ್ ಮೂಗಿನ ಕೆಳಗೆ ಹಾಕಬೇಡಿ. ಇಂತಹ ಬೇಜವಾಬ್ದಾರಿಯಿಂದಲೇ ಕಾರವಾರದಲ್ಲಿ ಕೋವಿಡ್ ಹೆಚ್ಚುತ್ತಿದೆ. ಲಸಿಕೆ ಬಗ್ಗೆ ಕಾಂಗ್ರೆಸ್ ಅಪಪ್ರಚಾರದಿಂದ ಜನರ ಮೇಲೆ ಪರಿಣಾಮ ಬೀರಿದೆ. ಲಸಿಕೆ ತೆಗೆದುಕೊಳ್ಳುವುದರಿಂದ ರಕ್ತ ಹೆಪ್ಪುಗಟ್ಟುತ್ತದೆ ಎಂದು ಅಪಪ್ರಚಾರ ಮಾಡಲಾಗಿತ್ತು. ಇದರಿಂದ 60 ವರ್ಷ ಮೇಲ್ಪಟ್ಟವರು ಲಸಿಕೆ ಪಡೆಯಲು ಅಂಜುವಂತಾಗಿತ್ತು. ಈ ತಪ್ಪು ಕಲ್ಪನೆ ಬರದೇ ಇದ್ದರೆ ಇನ್ನು ಹೆಚ್ಚು ಜನ ಲಸಿಕೆ ಪಡೆಯುತ್ತಿದ್ದರು ಎಂದು ಡಾಕ್ಟರ್ ನಿತಿನ್ ಪಿಕಳೆ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಆಯಾಸ್ ಆರ್ ಗ್ರೇಡ್ 4 ಅಂಥವ್ರು ಯಾರಾದರೂ ಇದ್ರೆ ಅವರಿಗೆ ಅಂತ ಇಂಥ ಒಂದು ಅಪಪ್ರಚಾರ ಬಂದ್ರೆ ಹೆದರಿಕೆ ಆಗುತ್ತೆ. ಮನುಷ್ಯನಿಗೆ ಯಾವುದೇ ಒಂದು ರೋಗದ ಬಗ್ಗೆ ಏನಾದ್ರೂ ಹೇಳಿದ ಕೂಡಲೇ ಅದರದ್ದು ಕೆಟ್ಟ ಅಂಶ ತಲೆ ಮೇಲೆ ಒಮ್ಮೆಗೆ ಬಂದ್ಬಿಡುತ್ತೆ. ಇವನ್ ನಮ್ಮ ಪೇಷಂಟಿಗೆ ನಾವು ನೋಡ್ತೀವಿ, ನಾವು ಹೇಳೋಕ್ಕಿಂತ ಯಾರೋ ಥರ್ಡ್ ಪರ್ಸನ್ ಆ ವಿಷಯದ ಬಗ್ಗೆ ಗೊತ್ತಾಗದೇ ಇದ್ದವನು ಹೇಳಿದಾಗ ಅದಕ್ಕೆ ವಿಶ್ವಾಸ ಇಡ್ತಾರೆ. ಹೀಗಾಗಿ ಅಂಥ ಇದರಿಂದ ಜನರು ಸ್ವಲ್ಪ ಸ್ಟಾರ್ಟಿಂಗಿಗೆ ಹೆದರ್ಕೊಂಡ್ರು. ಕಡೆಗೆ ತಗೊಂಡಿದ್ದೆಲ್ಲ ಇದು ನೋಡಿದ ಕೂಡಲೇ ನಮ್ಮ ಫಸ್ಟ್ ಇದರಲ್ಲಿ almost everyone has taken. Secondary phase ಅಲ್ಲಿ ಅದನ್ನು ಜನ ಸ್ವಲ್ಪ ಅಂದ್ರೆ ಆಮೇಲೆ ಅಬೌವ್ 60 ಅಂದಾಗ ಅವರಲ್ಲಿ ಕೆಲವೊಬ್ಬರಿಗೆ ಡಯಾಬಿಟಿಸ್ ಇತ್ತು, ಹಾರ್ಟ್ ಪೇಷಂಟ್ ಇತ್ತು, ಕಿಡ್ನಿ ಪ್ರಾಬ್ಲಮ್ ಇತ್ತು, ಅವರೆಲ್ಲ ಹೆದರ್ಕೊಳ್ಳಿಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ ಇವರೆಲ್ಲ ಹೇಳಿದ್ರು ವ್ಯಾಕ್ಸಿನ್ ತಗೊಂಡಿದ್ರಿಂದ ರಕ್ತ ಹೆಪ್ಪುಗಟ್ಟುತ್ತೆ. ಅವಾಗ ಕೆಲವರು ಪೇಷಂಟ್ ಯೂಶಲಿ ಒಂದು 60 ವರ್ಷದ ಮೇಲಿದ್ದರು ರಕ್ತ ತೆಳುವಾಗೋ ಗುಳಿಗೆ ಎಲ್ಲ ತಗೊಳ್ತಾ ಇರ್ತಾರೆ. ಅವ್ರಿಗೆ ಮನೆ ಒಂದು ಕಲ್ಪನೆ ಇರ್ತದೆ, ನಮ್ಮ ರಕ್ತ ತೆಳು ಇರಬೇಕು, ಇದು ತಗೊಂಡಿದ್ರೆ ಒಮ್ಮೆಗೆ ಹಾರ್ಟ್ ಅಟ್ಯಾಕ್ ಬರ್ತದೆ, ಅದು ಇದು ಅಂತ ಒಂದು ತಪ್ಪು ಕಲ್ಪನೆಯಲ್ಲಿ ಜನ ಹೆದರ್ಕೊಂಡ್ರು. ಅದರ್ವೈಸ್ ಈ ಒಂದು ತಪ್ಪು ಕಲ್ಪನೆ ಒಂದು ಕೊಡದೇ ಇದ್ರೆ ಇನ್ನೂ ಹೆಚ್ಚು ಜನ ಬರ್ತಿದ್ರು.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿಯ ಮನೋಜ್ ಭಟ್, ರವಿರಾಜ್ ಅಂಕೋಲೇಕರ್ ಉಪಸ್ಥಿತರಿದ್ದರು.
ಅಧ್ಯಕ್ಷರು, ಅದೇ ರೀತಿ ಜಿಲ್ಲಾ ವಕ್ತಾರರಾದ ನಾಗರಾಜ್ ನಾಯಕರು, ಅದೇ ರೀತಿ ಕಾರವಾರ ನಗರಸಭೆಯ ಅಧ್ಯಕ್ಷರಾದ ಡಾಕ್ಟರ್ ನಿತಿನ್ ಪಿಕಳೆ ಅವರು ನಮ್ಮ ಸಂಗಡ ಇದ್ದಾರೆ. ಅದೇ ರೀತಿ ಜಿಲ್ಲೆಯ ಜಿಲ್ಲಾ.
ಈಗ ಏನಿದ್ದರೂ ಕೊರೋನಾದ್ದೇ ಸುದ್ದಿ, ಸಾವು ಸೋಂಕುಗಳ ಲೆಕ್ಕ. ದಿನದಿಂದ ದಿನಕ್ಕೆ ತನ್ನ ಕದಂಬ ಬಾಹುಗಳನ್ನು ವಿಸ್ತರಿಸುತ್ತಿರುವ ಕೋವಿಡ್ ಮಹಾಮಾರಿ ಎಂತೆಂಥವರನ್ನೂ ಸಾವಿನ ಮನೆಗೆ ಅಟ್ಟಿದೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಹುತ್ಗಾರ್ ಗ್ರಾಮದ ದತ್ತಾತ್ರೇಯ ಬೀರಗೌಡ ಎನ್ನುವ ರೈತಾಪಿ ಕುಟುಂಬದ 13 ಮಂದಿ ಸದಸ್ಯರು ಕೊರೋನಾ ಸೋಂಕು ಮುಕ್ತರಾಗಿ ಬಂದುದೇ ಈ ಸುದ್ದಿಯ ಕೇಂದ್ರ ಬಿಂದು. ನಮ್ಮ ಶಿರಸಿಯ ಪ್ರತಿನಿಧಿ ರಾಜು ಕಾನಸೂರು ಈ ಬಗ್ಗೆ ವರದಿ ಮಾಡಿದ್ದಾರೆ ನೋಡಿ.
ಈಗ ಏನಿದ್ದರೂ ಕೊರೋನಾದ್ದೇ ಸುದ್ದಿ, ಸಾವು ಸೋಂಕುಗಳ ಲೆಕ್ಕ. ದಿನದಿಂದ ದಿನಕ್ಕೆ ತನ್ನ ಕದಂಬ ಬಾಹುಗಳನ್ನು ವಿಸ್ತರಿಸುತ್ತಿರುವ ಕೋವಿಡ್ ಮಹಾಮಾರಿ ಎಂತೆಂತವರನ್ನು ಸಾವಿನ ಮನೆಗೆ ಅಟ್ಟಿದೆ. ಆದರೆ ಸಿದ್ದಾಪುರ ತಾಲೂಕಿನ ಹುತಗಾರ್ ಗ್ರಾಮದ ದತ್ತಾತ್ರೇಯ ಬೀರಾಗೌಡ ಎನ್ನುವ ರೈತಾಪಿ ಕುಟುಂಬದ 13 ಮಂದಿ ಸದಸ್ಯರು ಕೊರೋನಾ ಸೋಂಕು ಮುಕ್ತರಾಗಿ ಬಂದಿದ್ದೇ ಈ ಸುದ್ದಿಯ ಕೇಂದ್ರ ಬಿಂದು. ಈಗಿನ ಸ್ಥಿತಿಯಲ್ಲಿ ಒಮ್ಮೆ ಕರೋನಾ ಸೋಂಕಿನ ಸಂಕೋಲೆಗೆ ಬಿದ್ದವರು ಪಾರಾಗಿ ಬರುವಾಗ ಸಾಕಪ್ಪ ಕರೋನಾದ ಕೀಟಲೆ ಎಂದು ಏದುಸಿರು ಬಿಡುವಂತಾಗಿದೆ. ಆದರೆ ಗಟ್ಟಿ ಮನಸ್ಸಿನವರು ಕರೋನಾವನ್ನು ಎದುರಿಸಿ ಬರುತ್ತಾರೆ ಎನ್ನುವುದಕ್ಕೆ ಇಲ್ಲೊಂದು ಉದಾಹರಣೆ ಇದೆ. ಸಿದ್ದಾಪುರ ತಾಲೂಕಿನ ಹುತಗಾರದ ದತ್ತಾತ್ರೇಯಗೌಡರ ಕುಟುಂಬಕ್ಕೆ ಕುಟುಂಬವೇ ಕರೋನಾ ಸೋಂಕಿತರಾಗಿ ಅದರಿಂದ ಗೆದ್ದು ಬಂದಿದ್ದಾರೆ. ದತ್ತಾತ್ರೇಯಗೌಡರ ಕುಟುಂಬಕ್ಕೆ ಕರೋನಾ ತಗುಲಿ ಸಂಕಷ್ಟಕ್ಕೆ ಸಿಲುಕಿದ್ದರು. ಮೊದಲು ಒಂದಿಬ್ಬರಲ್ಲಿ ಜ್ವರ ಕಾಣಿಸಿಕೊಂಡಿತ್ತಾದರೂ ಮನೆಯಲ್ಲಿ ಎರಡೆರಡು ಮದುವೆ ತಯಾರಿಯಲ್ಲಿದ್ದ ಕುಟುಂಬದ ಸದಸ್ಯರಿಗೆ ಜ್ವರ ಬಂದಿರುವುದು ಲೆಕ್ಕಕ್ಕೆ ಇಲ್ಲದಂತಾಗಿತ್ತು. ಆದರೆ 2-3 ದಿನ ಕಳೆದರೂ ಜ್ವರ ಕಡಿಮೆಯಾಗದ ಹಿನ್ನೆಲೆಯಲ್ಲಿ ಕೋವಿಡ್ ಟೆಸ್ಟ್ ಮಾಡಿಸಿದ್ದಾರೆ. ಈ ವೇಳೆ ಮೂವರಲ್ಲಿ ಸೋಂಕು ಪತ್ತೆಯಾಗಿದೆ. ಬಳಿಕ ಮನೆ ಮಂದಿಯೆಲ್ಲ ಪರೀಕ್ಷೆ ಮಾಡಿಸಿದ್ದು ಸೋಂಕಿನ ಲಕ್ಷಣವೇ ಇಲ್ಲದ 9 ಮಂದಿಗೂ ಸೋಂಕು ಇರುವುದು ಪರೀಕ್ಷೆ ವೇಳೆ ದೃಢಪಟ್ಟಿತು. ಅದರಲ್ಲಿ 7 ವರ್ಷದ ಬಾಲಕಿ ಕೂಡ ಸೇರಿದ್ದಳು. ಬಳಿಕ ವೈದ್ಯರ ಸಲಹೆಯಂತೆ ಕೊಟ್ಟ ಮಾತ್ರೆ ಸೇವಿಸುತ್ತಾ ಯಾರ ಸಂಪರ್ಕಕ್ಕೂ ಬಾರದೆ ಮನೆಯಲ್ಲಿದ್ದ ಕುಟುಂಬದ ಸದಸ್ಯರು ಇದೀಗ ಸಂಪೂರ್ಣ ಗುಣಮುಖರಾಗಿದ್ದಾರೆ.
ಬಿಟ್ರೆ 10 ಜನ ಪಾಸಿಟಿವ್ ಬಂದವರಲ್ಲಿ ಉಳಿದವ್ರಿಗೆ ಯಾವುದೇ ಸಿಂಪ್ಟಮ್ಸ್ ಸಹ ಬಂದಿಲ್ಲ. 8ನೇ ತಾರೀಕುವರೆಗೆ ನಮಗೆ ಹೋಮ್ ಐಸೋಲೇಷನ್ ಅಂತ ಇದು ಮಾಡಿದ್ರು, ಆಮೇಲೆ ಡಿಸ್ಚಾರ್ಜ್ ಅಂತ ಮಾಡಿದ್ರು. ಯಾರೂ ಹಾಸ್ಪಿಟ್ಲಿಗೆ ಹೋಗಿಲ್ಲ, ಮನೇಲೇ ಇದ್ದೀವಿ, ಚೆನ್ನಾಗಿದ್ದೀವಿ, ಯಾವುದೇ ಪ್ರಾಬ್ಲಮ್ ಆಗಿಲ್ಲ. ಮತ್ತೆ ಈ ಕೊರೋನಾಕ್ಕೆ ಭಯ ಪಡೋ ಅಗತ್ಯ ಇಲ್ಲ. ಮತ್ತೆ ಜನ ಏನ್ ಮಾಡ್ತಾ ಇದ್ದಾರೆ ಕೇಳಿರಿ, ಭಯ ಪಡೋ ಅಗತ್ಯನೂ ಇಲ್ಲ. ಅವ್ರಿಗೆ ಏನ್ ಒಂದು ಸಣ್ಣ ಪ್ರಾಥಮಿಕ ಹಂತದಲ್ಲಿ ಒಂದು ಚಿಕಿತ್ಸೆ ಮಾಡಿ ಮೆಡಿಸಿನ್ ಮಾಡಿದ್ರೆ ಖಂಡಿತವಾಗ್ಲೂ ಇದು ವಾಸಿಯಾಗತ್ತೆ, ಯಾವುದೇ ಪ್ರಾಬ್ಲಮ್.
ಇನ್ನು ಕುಟುಂಬಕ್ಕೆ ಕೊರೋನಾ ಬಂದಿರುವುದು ಊರಲ್ಲಿ ಅಪಪ್ರಚಾರಕ್ಕೂ ಕಾರಣವಾಗಿತ್ತಂತೆ. ಆದರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಕುಟುಂಬದ 13 ಮಂದಿ ಸದಸ್ಯರು ಚಿಕಿತ್ಸೆ ಪಡೆದ ವಾರದಲ್ಲಿಯೇ ಗುಣಮುಖರಾಗಿ 14 ದಿನದ ಕ್ವಾರಂಟೈನ್ ಕೂಡ ಮುಗಿಸಿದ್ದಾರೆ. ಅಲ್ಲದೆ ಮದುವೆಯನ್ನು ಅನಿವಾರ್ಯವಾಗಿ ಮುಂದೂಡಿದ್ದಾರೆ. ಕೊರೋನಾಗೆ ಯಾರು ಭಯ ಪಡುವ ಅಗತ್ಯವಿಲ್ಲ, ಯಾರೋ ಏನು ಹೇಳುತ್ತಾರೆ ಎಂಬ ಹಿಂಜರಿಕೆ ಕೂಡ ಬೇಡ. ಜ್ವರ, ಕೆಮ್ಮು ಹೀಗೆ ಯಾವುದೇ ರೋಗ ಲಕ್ಷಣ ಕಂಡು ಬಂದಲ್ಲಿ ಒಮ್ಮೆ ಪರೀಕ್ಷೆ ಮಾಡಿಸಿ ಚಿಕಿತ್ಸೆ ಪಡೆಯಿರಿ. ಇದರಿಂದ ನಿಮ್ಮ ಕುಟುಂಬಕ್ಕೆ ಒಳಿತು ಎನ್ನುತ್ತಾರೆ ಕುಟುಂಬದ ಹಿರಿಯ ಸದಸ್ಯೆ ಮಹಾದೇವಿ.
ನಮ್ಮಲ್ಲಿ ಎಲ್ಲ ಕೊರೋನಾ ಬಂದತ್ತೇಳಿ ಭಾಳ ಬೇಜಾರು ಮಾಡ್ತಾ ಇದ್ದೆ ನಾನು. ನನಗೆ 75ನೇ ವಯಸ್ಸು. ಆದರೆ ಮಕ್ಕಳು ಮೊಮ್ಮಕ್ಕಳು ಸ್ವಸ್ಥಿರು ಎಲ್ಲರಿಗೂ ಬಂತೇಳಿ ನಂಗೆ ತುಂಬ ಬೇಜಾರಾಗ್ತಾ ಇತ್ತು. ಈಗೆಲ್ಲ ಗುಣಮುಖ ಆಗಿದ್ದಕ್ಕೆ ಭಾಳ ಖುಷಿ ಆಗ್ತಾ ಐತಿ. ಕೊರೋನಾನೋ ಜ್ವರನೋ ಹೊಡೆದೊಂದು ನನಗೆ ಅನುಭವ ಯಾವುದೂ ಇಲ್ಲ, ಅವರಿಗೆಲ್ಲ ಗುಣಮುಖ ಆಗಿದೆ.
ಕೊರೋನಾ ವಾರಿಯರ್ಗಳ ಸಲುವಾಗಿ 5000 N95 ಮಾಸ್ಕ್ಗಳು ಮತ್ತು ಕೊರೋನಾ ಸೋಂಕಿತರಿಗಾಗಿ ಅವಶ್ಯಕ ಜೀವರಕ್ಷಕ 25,000 ಜಿಂಕ್ ಮಾತ್ರೆಗಳನ್ನು ಶಾಸಕ RV Deshpande ಹಾಗೂ ಅವರ ಪುತ್ರ ಪ್ರಶಾಂತ್ ದೇಶಪಾಂಡೆ ಕೊಡುಗೆ ನೀಡಿದ್ದು, ಜಿಲ್ಲೆಯ ಬೇರೆ ಬೇರೆ ಆಸ್ಪತ್ರೆಗಳಿಗೆ ಇಂತಹ ನೆರವನ್ನು ನೀಡುವುದರ ಮೂಲಕ ತಮ್ಮ ಔದಾರ್ಯತೆಯನ್ನು ತೋರಿದ್ದಾರೆ.
ಕಾರವಾರದ ಜಿಲ್ಲಾಧಿಕಾರಿ ಕಚೇರಿ ಹಳಿಯಾಳ, ಶಿರಸಿ ತಾಲೂಕಿನ ಬನವಾಸಿ ವಲಯದ ಬನವಾಸಿ, ಸುಗ್ಗಾವಿ, ಬದನಗೋಡ, ಬಿಸಿಲ್ಕೊಪ್ಪ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಗೆ ಆರ್ವಿ ದೇಶಪಾಂಡೆ ಮತ್ತು ಅವರ ಪುತ್ರ ಪ್ರಶಾಂತ್ ದೇಶಪಾಂಡೆ ಕರೋನಾ ಸಂಕಷ್ಟ ಕಾಲದಲ್ಲಿ ಜನರಿಗೆ ಮತ್ತು ಕರೋನಾ ವಾರಿಯರ್ಸ್ಗಳಿಗೆ ಪಿಪಿಇ ಕಿಟ್ ಸೇರಿದಂತೆ ಅಗತ್ಯ ವಸ್ತುಗಳನ್ನು ನೀಡಿದ್ದಾರೆ. ಆಪತ್ಕಾಲದಲ್ಲಿ ಜನರಿಗೆ ನೆರವಾಗುವ ಕಾರ್ಯವನ್ನು ಮತ್ತೊಮ್ಮೆ ದೇಶಪಾಂಡೆ ಕೈಗೊಂಡಿದ್ದು ತಮ್ಮ ಸೇವಾ ಕೈಂಕರ್ಯ ಮುಂದುವರಿಯುತ್ತದೆ ಎನ್ನುವುದನ್ನು ತೋರಿಸಿಕೊಟ್ಟಂತಾಗಿದೆ. ಇನ್ನು ಆರ್ವಿ ದೇಶಪಾಂಡೆ ಅವರಿಂದ 5,000 ಮಾಸ್ಕ್, 25,000 ಜಿಂಕ್ ಮಾತ್ರೆ ಕೊಡುಗೆಯನ್ನು ಕಾರವಾರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ರೆಡ್ ಕ್ರಾಸ್ ಸಂಸ್ಥೆಯವರು ಜಿಲ್ಲಾ ಪಂಚಾಯತ್ ಸಿಇಒ ಪ್ರಿಯಾಂಗ್ ಎಂ ಅವರಿಗೆ ಹಸ್ತಾಂತರಿಸಿದರು. ಈ ವೇಳೆ ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ದಿಗಂಬರ್ ಶೇಟ್, ರಾಜೀವ್ ಪೆಡ್ನೇಕರ್, ಸೂರಜ್ ಪತ್ರಿ ಹಾಗೂ ರೆಡ್ ಕ್ರಾಸ್ ಸಂಸ್ಥೆಯ ಜಿಲ್ಲಾ chairman VM Hegde, Red Cross ವಿಪತ್ತು ನಿರ್ವಹಣಾ ಸಮಿತಿ ಜಿಲ್ಲಾ ಮುಖ್ಯಸ್ಥ ಮಾಧವ್ ನಾಯಕ್, ರೆಡ್ ಕ್ರಾಸ್ ಸಂಸ್ಥೆಯ ಅನ್ಮೋಲ್ ರೇವಣ್ಕರ್, ಡಾಕ್ಟರ್ ಹೇಮಗಿರಿ, ರಾಮಾ ನಾಯ್ಕ್, ಸಚ್ಚಿದಾನಂದ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಶೈಲೇಶ್, ಖೈರುನಿಸಾ ಶೇಖ್ ಮತ್ತಿತರರು ಉಪಸ್ಥಿತರಿದ್ದರು.
ಈಗಾಗಲೇ 3,000 ಮಾಸ್ಕನ್ನು ವೇರ್ ಹೌಸಿಂದ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಇವರ ಆಫೀಸಿಂದ ಡಿಸ್ಟ್ರಿಬ್ಯೂಟ್ ಮಾಡಿ ಇದನ್ನು ಕೊಡ್ತೀವಿ. ಆಶಾ ANMs ಮತ್ತು PHC ಲೆವೆಲ್ಗೆ ಏನು ಬೇಕೋ ಅದಕ್ಕೆ ಸಪ್ಲೈ. ಶೋರ್ ಶೋರ್, ಖಂಡಿತ.
ಇನ್ನು ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಗೆ ಮಾಜಿ ಸಚಿವ ಆರ್ವಿ ದೇಶಪಾಂಡೆ ಮತ್ತು ಪುತ್ರ ಪ್ರಶಾಂತ್ ದೇಶಪಾಂಡೆ ಉಚಿತವಾಗಿ ನೀಡಿದ 200 ಪಿಪಿಇ ಕಿಟ್ಗಳನ್ನು ತಾಲೂಕು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ರಾಮ ಹೆಗಡೆ ಅವರಿಗೆ ಹಸ್ತಾಂತರಿಸಲಾಯಿತು. ಈ ವೇಳೆ ಡಾಕ್ಟರ್ ದೀಪಕ್ ಭಟ್, ಜಿಎಂ ಭಟ್, ಮಂಗಲ ಆಸ್ಪತ್ರೆಯ ಇತರೆ ಸಿಬ್ಬಂದಿಗಳು ಹಾಗೂ ಅಧ್ಯಕ್ಷ ಡಿಎನ್ ಗಾಂವ್ಕರ್, ತಾಲೂಕು ವಕ್ತಾರ ರವಿ ನಾಯ್ಕ್, ಕ್ಷೇತ್ರ ಯೂತ್ ಕಾಂಗ್ರೆಸ್ ಪ್ರಮುಖ ನಾಗರಾಜ್ ನಾಯ್ಕ್, ಪಟ್ಟಣ ಪಂಚಾಯತ್ ಸದಸ್ಯ ಕೈಸರ್ ಹಾಗೂ ಪ್ರಮುಖರಾದ ಪ್ರಶಾಂತ್ ಸಭಾಹಿತ್ ಉಪಸ್ಥಿತರಿದ್ದರು.
ಸಾಧ್ಯ ಆದಷ್ಟು ನಮ್ಮ ಪಕ್ಷವೂ ಕೂಡ ಮತ್ತೆ ದೇಶಪಾಂಡೆ, ಪ್ರಶಾಂತ್ ದೇಶಪಾಂಡೆ ಅವರು ಏನು ವಾರಿಯರ್ಸ್ ಇದ್ದಾರೆ ಅವರಿಗೆ ಆದಷ್ಟು ಮಾಡಿ ನಾವು ಹೆಚ್ಚಿನ ಸಹಾಯವನ್ನ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ ಅಂತೇಳಿ ಈ ಸಂದರ್ಭ ಹೇಳ್ತಾ, ಸರ್ ಅವರು ಎಲ್ಲರನ್ನು ಕೂಡ ಇವತ್ತು ಪ್ರೀತಿಯಿಂದ ಬನ್ನಿ, ಇದನ್ನು ತಗೊಳ್ಳಿ, ಸ್ವೀಕಾರ ಮಾಡಿ ಅಂತ ಹೇಳಿದ. ಪಾಪ ಎಲ್ಲಿಂದೋ ಕಷ್ಟ ರಾಮಯ್ಯರು ಎಲ್ಲಿಂದೋ ಕಷ್ಟಪಟ್ಟು ಬಂದಿದ್ದಾರೆ, ಮೀಟಿಂಗ್ ಇದ್ರು ಕೂಡ ಅವ್ರನ್ನೂ ಕೂಡ ಈ ಸಂದರ್ಭ ಸ್ವಾಗತ ಮತ್ತು ಅಭಿನಂದನೆ ಮಾಡಿ ವಂದಿಸ್ಕೊಳ್ತಾರೆ.
ಅಂತೆಯೇ ಶಿರಸಿ ತಾಲೂಕಿನ ಬನವಾಸಿ ವಲಯದ ಬನವಾಸಿ, ಸುಗ್ಗಾವಿ, ಬದನ್ಗೋಡ್, ಬಿಸಲ್ಕೊಪ್ಪ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ದೇಶಪಾಂಡೆ ಅವರ ವತಿಯಿಂದ ಪಿಪಿಇ ಕಿಟ್ ಕೊಡುಗೆಯಾಗಿ ನೀಡಲಾಗಿದ್ದು, ಬನವಾಸಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಕಿಟ್ ಅನ್ನು ವಿತರಿಸಲಾಯಿತು. ಈ ವೇಳೆ ಬನವಾಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಎಫ್ ನಾಯ್ಕ್, ಜಿಲ್ಲಾ ಪಂಚಾಯಿತಿ ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಬಸವರಾಜ್ ದೊಡ್ಮನಿ, ಕಾಂಗ್ರೆಸ್ ಮುಖಂಡರಾದ ಶಿವಾಜಿ ಬನವಾಸಿ ಮತ್ತಿತರರು ಉಪಸ್ಥಿತರಿದ್ದರು. ಅಂತೆಯೇ ಹಳಿಯಾಳ ಶಾಸಕ ಆರ್ವಿ ದೇಶಪಾಂಡೆ ಹಾಗೂ ಪ್ರಶಾಂತ್ ದೇಶಪಾಂಡೆ ಅವರು ತಮ್ಮ ತವರು ಜಿಲ್ಲೆ ಉತ್ತರ ಕನ್ನಡದ ಸಂಕಷ್ಟಕ್ಕೆ ಟೊಂಕ ಕಟ್ಟಿದ್ದು, ಜಿಲ್ಲಾಡಳಿತದ ಮನವಿಯ ಮೇರೆಗೆ 100 ಜಂಬೋ ಆಮ್ಲಜನಕ ಸಿಲಿಂಡರ್ಗಳನ್ನು ಒದಗಿಸುವ ಭರವಸೆ ನೀಡಿದ್ದು, ಈಗಾಗಲೇ ಮೊದಲನೇ ಹಂತದಲ್ಲಿ 50 ಸಿಲಿಂಡರ್ಗಳನ್ನು ಜಿಲ್ಲಾಡಳಿತಕ್ಕೆ ಹಸ್ತಾಂತರಿಸಲಾಗಿದೆ. ಅಲ್ಲದೆ 1500 ಪಿಪಿಇ ಕಿಟ್ಗಳನ್ನು ತಾಲೂಕಿನ ವಿವಿಧ ಆಸ್ಪತ್ರೆಗಳಿಗೂ ಹಸ್ತಾಂತರಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಕೊರೋನಾ ವಾರಿಯರ್ಗಳಿಗೆ ಮತ್ತು ರೋಗಿಗಳ ಅನುಕೂಲಕ್ಕಾಗಿ ಹಲವು ಪರಿಕರಗಳನ್ನು ನೀಡುವ ಯೋಜನೆ ಹಮ್ಮಿಕೊಂಡಿದ್ದಾರೆಂದು ಹೇಳಲಾಗಿದೆ.
ಹೇಗೆ ತಗೊಳ್ಳೋದು? ಸಿ ತಗೊಂಡ್ಬಿಡುವ ಇಲ್ಲಿ ಎಲ್ಲಿ ಒಳಗೆ ಹೋಗಿ ಇಲ್ಲಿ ಬರ್ತಾರೆ. ಸಿ ಎಲ್ಲಿ ಬಂದು ತಗೊಳ್ಳೋದು.
ಇನ್ನು ಕಾರವಾರದಲ್ಲಿ ಈ ಬಗ್ಗೆ ಮಾತನಾಡಿದ ರೆಡ್ ಕ್ರಾಸ್ ಸಂಸ್ಥೆಯ ವಿಪತ್ತು ನಿರ್ವಹಣಾ ಸಮಿತಿಯ ಜಿಲ್ಲಾ ಮುಖ್ಯಸ್ಥ ಮಾಧವ್ ನಾಯಕ್, ಜಿಲ್ಲೆಯಲ್ಲಿ ಬುಡಮಟ್ಟದಲ್ಲಿ ಕೊರೋನಾ ವಿರುದ್ಧ ಹೋರಾಟ ನಡೆಸುತ್ತಿರುವ ಆಶಾ ಕಾರ್ಯಕರ್ತೆಯರು ತೀರಾ ಅಪಾಯಕಾರಿ ಪರಿಸ್ಥಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅವರಿಗೂ ಈ ಮಾಸ್ಕ್ಗಳನ್ನು ನೀಡುವಂತೆ ಮನವಿ ಮಾಡಿದರು.
ಅವರು ನಮಗೆ ನಮ್ಮ ರೆಡ್ ಕ್ರಾಸ್ ಡಿಸಾಸ್ಟರ್ ಮತ್ತು ಕಮಿಟಿಗೆ ಈ ವಿಷಯ ತಿಳಿಸಿದಾಗ ನಾವು ಅದನ್ನು ಹಸ್ತಾಂತರ ಕೊಡುಗೋಸ್ಕರ ನಾವಿಲ್ಲಿ ಇವತ್ತು ಜಿಲ್ಲಾ ಆಡಳಿತಕ್ಕೆ ಹಸ್ತಾಂತರ ಮಾಡಿಕೊಡ್ತಾ ಇದ್ದೇವೆ. ಇದು ಇವತ್ತು ಮಾಸ್ಕು ಮತ್ತು ಸ್ಯಾನಿಟೈಸರು ಇವೆಲ್ಲ ಕೊರತೆ ಇರೋದ್ರಿಂದ ಅದು ಅವರು ವೈಯಕ್ತಿಕವಾಗಿ ದೇಶಪಾಂಡೆ ಸಾಹೇಬರು ಎಲ್ಲ ಕಡೆನೂ ಎಲ್ಲ ತಾಲೂಕಿಗೂ ಸಹಿತ ಅವರ ಟ್ರಸ್ಟ್ ವತಿಯಿಂದ ಎಲ್ಲ ಕಡೆನೂ ಇದನ್ನು ಕೊಡಿಸ್ತಾ ಇದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ, ಜನರಿಗೆ ಅನುಕೂಲ ಆಗ್ತದೆ ಅಂತ ಹೇಳಿ.
ಶೇಂಗಾ ಬೀಜ ತಿನ್ನಲು ಮುಂದಾದ ಪುಟ್ಟ ಮಗುವೊಂದಕ್ಕೆ ಅದೇ ಬೀಜ ಪ್ರಾಣಕ್ಕೆ ಎರವಾದ ಮನ ಕಲಕುವ ಘಟನೆ ಯಲ್ಲಾಪುರದ ಗಣಪತಿ ಗಲ್ಲಿಯಲ್ಲಿ ನಡೆದಿದೆ. ಶೇಂಗಾ ಬೀಜ ತಿಂದದ್ದೇ ತಪ್ಪು ಎನ್ನುವಂತೆ ಗಂಟಲಲ್ಲಿ ಸಿಕ್ಕಿಕೊಂಡು 2.5 ವರ್ಷದ ಮಗು ಪ್ರಾಣ ಕಳೆದುಕೊಳ್ಳುವಂತಾಗಿದೆ.
ಪುಟ್ಟ ಕಂದ ಸಾತ್ವಿಕ್ ಮನೆಯಲ್ಲಿ ಶೇಂಗಾ ಬೀಜಗಳನ್ನು ತಿನ್ನುತ್ತಿದ್ದ. ಅರಿವಿಲ್ಲದೆ ಒಮ್ಮೆಲೆ ಅಷ್ಟು ಬೀಜಗಳನ್ನು ಬಾಯಿಗೆ ಹಾಕಿಕೊಂಡಿದ್ದಾನೆ. ಅದು ಗಂಟಲಲ್ಲಿ ಸಿಕ್ಕಿ ಹಾಕಿಕೊಂಡಿದೆ. ತಕ್ಷಣ ಆತನ ವರ್ತನೆ ಕಂಡು ಮನೆಯವರು ಬೀಜಗಳನ್ನು ಹೊರತೆಗೆಯಲು ಪ್ರಯತ್ನಿಸಿದ್ದಾರೆ. 2 ಬೀಜಗಳನ್ನು ಸಹ ತೆಗೆದಿದ್ದಾರೆ. ಅಷ್ಟರಲ್ಲಾಗಲೇ ಉಸಿರಾಟದಲ್ಲಿ ಏರುಪೇರಾದ್ದರಿಂದ ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಗೆ ಕರೆ ತಂದಿದ್ದಾರೆ. ವೈದ್ಯರು ಬಹಳ ಶ್ರಮಪಟ್ಟು ಮತ್ತೊಂದು ಬೀಜ ಹೊರತೆಗೆದಿದ್ದಾರೆ. ಆದರೂ ಮಗುವಿನ ಪ್ರಾಣ ಉಳಿಯಲಿಲ್ಲ. ಇನ್ನು ಮಗುವಿನ ಸಾವನ್ನು ಪೋಷಕರಿಗೆ ತಿಳಿಸುತ್ತಲೇ ತಾಯಿ ಮತ್ತು ಅಜ್ಜಿಯ ಆಕ್ರಂದನ ಮುಗಿಲು ಮುಟ್ಟಿತ್ತು. ನಂತರ ಅಲ್ಲಿಂದ ಮಗುವನ್ನು ಹೊತ್ತೊಯ್ದು ಗಣಪತಿ ದೇವಸ್ಥಾನದಲ್ಲಿ ದೇವರ ಮುಂದೆ ಮಗುವನ್ನು ಮಲಗಿಸಿ ಬದುಕಿಸು ದೇವ ಎಂದು ಮೊರೆ ಇಡುವ ಅಜ್ಜಿಯ ರೋದನೆ ಹೇಳತೀರದಾಗಿತ್ತು. ಆದರೆ ಮಗು ಮಾತ್ರ ಬದುಕಿರಲಿಲ್ಲ.
ಸರ್ ಏನಾದ್ರು ಮಾಡಿ ಸರ್. ಓಂ ಗಣೇಶ ಓಂ ಗಣೇಶ ಓಂ ಗಣೇಶ ಓಂ ಗಣೇಶ ಓಂ ಗಣೇಶ ಓಂ ಗಂಗಣೇಶಾಯ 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 ಓಂ ಗಂಗಣೇಶಾಯ.
ಇದೀಗ karavali munjavu digital ವಾರ್ತೆ ಮುಕ್ತಾಯವಾಯಿತು. ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಕೋವಿಡ್ ನಿಯಮವನ್ನು ಪಾಲಿಸೋಣ. ನಮಸ್ಕಾರ.